ವಿಮಾನಗಳಿಗೆ ದೃಷ್ಟಿ ಕೊಟ್ಟವರು, ಕರುನಾಡಿನ ಪದ್ಮ ಪುರಸ್ಕೃತರು. ಇವತ್ತ ಗಣರಾಜ್ಯೋತ್ಸವದ ದಿನ ಕನ್ನಡಿಗರಿಗೆ ಒಂದು ಒಳ್ಳೆ ಸುದ್ದಿ ಸಿಕ್ಕೈತಿ. ಕರ್ನಾಟಕದ 8 ಮಂದಿಗೆ ಪದ್ಮ ಪ್ರಶಸ್ತಿ ಘೋಷಣೆ ಆಗೈತಿ. ಅವ್ರು ಯಾರು, ಯಾವ್ಯಾವ ವಿಷಯಕ್ಕಾಗಿ ಅವ್ರಿಗೆ ಪದ್ಮ ಪ್ರಶಸ್ತಿ ಘೋಷಣೆ ಆಗೈತಿ, ಯಾವ ಕ್ಷೇತ್ರದಾಗ ಅವ್ರ ಹೆಸರು ಮಾಡ್ಯಾರು, ಅದೆಲ್ಲ ಹೇಳ್ತೇನೆ. ಅದಕ್ಕಿಂತ ಮೊದಲ ನೀವಿನ್ನ ನಮ್ಮ Hosadigantha digital ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗ ಸಬ್ಸ್ಕ್ರೈಬ್ ಆಗ್ರಿ. ಏರೋಸ್ಪೇಸ್ ವಿಜ್ಞಾನಿ Subha Venkatesha Iyengar ಅವರಿಗೆ ಪದ್ಮಶ್ರೀ ಅವಾರ್ಡ್ ಘೋಷಣೆ ಆಗೈತಿ. ವಿಮಾನಯಾನ ಸುರಕ್ಷತೆಯೊಳಗ ಕ್ರಾಂತಿಕಾರಿ ಬದಲಾವಣೆ ಕೊಡೋದ್ರೊಳಗ ಇವರ ಕೊಡುಗೆ ಬಹಳ ಅಪಾರವಾಗಿದ್ದೈತಿ. ಶುಭಾ ಅಯ್ಯಂಗಾರ್ ಅವರು NALನ ಮಾಜಿ ವಿಜ್ಞಾನಿ, 4 ದಶಕ ಸೇವೆ ಸಲ್ಲಿಸ್ಯಾರ. ಮುಖ್ಯವಾಗಿ ಇವರ ಸಾಧನೆ ಏನಪ್ಪಾ ಅಂದ್ರ ದೃಷ್ಟಿ ಟ್ರಾನ್ಸ್ಮಿಸೋಮೀಟರ್ ಈ ವ್ಯವಸ್ಥೆನ ಇವರು ಅಭಿವೃದ್ಧಿ ಮಾಡಿದ್ದಕ್ಕಾಗಿ ಇವರಿಗೀಗ ಪದ್ಮಶ್ರೀ ಪ್ರಶಸ್ತಿ ಘೋಷಣೆ ಆಗೈತಿ. ಇದ ಮಿನಿಬಿಲಿಟಿ ವಿಮಾನಯಾನ ವ್ಯವಸ್ಥೆ ಆಗೈತಿ. ದೇಶಾದ್ಯಂತ 100ಕ್ಕೂ ಹೆಚ್ಚು ಏರ್ಪೋರ್ಟ್ ಒಳಗ ಈ ದೃಷ್ಟಿಯನ್ನ ಅಳವಡಿಸ್ಕೊಂಡಾರ. ಇದು ಹೆಂಗ್ ಕೆಲಸ ಮಾಡ್ತೈತಿ ಅಂದ್ರ ಎಷ್ಟೇ ಮಂಜಿದ್ರೂನು, ಎಷ್ಟೇ ಹವಾಮಾನ ಸರಿ ಇಲ್ಲ ಅಂದ್ರೂ ಈ ದೃಷ್ಟಿಯಿಂದ ಪೈಲಟ್ಗ ಎಲ್ಲಾನು ಕಾಣಿಸ್ತೈತಿ. ಮುಂದೆ ಯಾವ ದಾಳಿ ಆಗೋದೈತಿ ಅದೆಲ್ಲದರ ಸೂಚನೆನ ಈ ದೃಷ್ಟಿ ಕೊಡ್ತೈತಂತ್ರಿ. ವಿಮಾನ ಸುರಕ್ಷಿತವಾಗಿ ಹಾರಾಡೋದಕ್ಕೂ ಇದು ಬಹಳಷ್ಟು ಸಹಾಯಕಾರಿಯಾಗೈತಿ. ಅದಷ್ಟೇ ಅಲ್ರಿ, ಇವರು ಅತಿ ನೇರಳೆ ಡಿಟೆಕ್ಟರ್ ಅಭಿವೃದ್ಧಿ ಒಳಗುನು ಬಹಳಷ್ಟು ಸಹಾಯ ಮಾಡ್ಯಾರ. ಬಹಳಷ್ಟು ಇವರ ಕೊಡುಗೆ ಐತಿ ಅದ್ರೊಳಗುನು. ಇವರ ಪ್ರತಿಯೊಂದು ಕೆಲಸದಿಂದಾನು ಭಾರತದ ವೈಜ್ಞಾನಿಕ ಸ್ವಾವಲಂಬನೆಗೆ ಬಹಳಷ್ಟು ಕೊಡುಗೆ ಸಿಕ್ಕೈತಿ. ಈಗ ಪದ್ಮಶ್ರೀ ಪ್ರಶಸ್ತಿಯನ್ನ ಪಡ್ಕೊಂಡ ಮೇಲೆ ಆಗಿನ ಕಾಲದಾಗ ನನಗೆ ಓದಕ್ ಸಹಾಯ ಮಾಡಿದ ನನ್ನ ತಂದೆ ತಾಯಿಗೆ ಪ್ರೋತ್ಸಾಹ ನೀಡಿದ ಎಲ್ಲರಿಗೂ ಈ ಪ್ರಶಸ್ತಿಯನ್ನ ಅರ್ಪಿಸ್ತೀನಿ ಅಂತ ಶುಭಾ ಅಯ್ಯಂಗಾರ್ ಅವರು ಹೇಳ್ಯಾರ. ಇವ್ರ ಜೋಡಿ ಇನ್ನ 7 ಮಂದಿಗೆ ಪದ್ಮ ಪ್ರಶಸ್ತಿ ಸಿಕ್ಕೈತಿ. ಶತಾವಧಾನಿ ಆರ್ ಗಣೇಶ್ ಅವರಿಗೂ ಪದ್ಮಭೂಷಣ ಪ್ರಶಸ್ತಿ ಸಿಕ್ಕೈತಿ. ಅವಧಾನ ಕಲೆಯನ್ನ ಕನ್ನಡದಾಗ ಪುನರುಜ್ಜೀವನಗೊಳಿಸಿದ್ದಕ್ಕಾಗಿ ಇವರಿಗೆ ಪದ್ಮಭೂಷಣವನ್ನ ಕೊಡಾಕತ್ತಾರ. ತಮ್ಮ ಜೀವನವನ್ನ ಕಲೆಗಾಗಿನೇ ಸಮರ್ಪಣೆ ಮಾಡಿರುವಂತ ಶತಾವಧಾನಿ ಆರ್ ಗಣೇಶ್ ಅವರಿಗೆ ಪದ್ಮಭೂಷಣ ನೀಡಿ ಅವರ ಕಲೆಗೆ ಗೌರವ ಕೊಡಾಕತ್ತಾರ. ನೆಕ್ಸ್ಟ್ ಪ್ರಭಾಕರ್ ಬಸವಪ್ರಭು ಖೋರೆ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಘೋಷಣೆಯಾಗೈತಿ. ಸಾಹಿತ್ಯ ಮತ್ತು ಶಿಕ್ಷಣ ಕ್ಷೇತ್ರದಾಗ ಇವರ ಕೊಡುಗೆಯನ್ನ ಗುರುತಿಸಿ ಈ ಒಂದು ಪ್ರಶಸ್ತಿಯನ್ನ ಕೊಡಾಕತ್ತಾರ. ಕರ್ನಾಟಕ ಲಿಂಗಾಯತ ಎಜುಕೇಶನ್ ಸೊಸೈಟಿ ಇದನ್ನ 4 ದಶಕಗಳ ಕಾಲ ನಡೆಸಿ ಶಿಕ್ಷಣ ಕ್ಷೇತ್ರಕ್ಕೆ ಒಂದು ಕೊಡುಗೆ ಕೊಟ್ಟಾರ. ಹಿಂಗಾಗಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಘೋಷಣೆ ಮಾಡಿ ಗೌರವ ಕೊಡಾಕತ್ತಾರ. ನೆಕ್ಸ್ಟ್ ankegowda ಎಂ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಕೊಡಾಕತ್ತಾರ. ಇವರು ಪುಸ್ತಕ ಮನಿ ಹೆಸರೊಳಗ ಖಾಸಗಿ ಲೈಬ್ರರಿ ತೆಗ್ದಾರ.
ಇಲ್ಲಿ 15 ಲಕ್ಷಕ್ಕಿಂತ ಹೆಚ್ಚು ಪುಸ್ತಕಗಳದಾವ. ಇದ್ರ ಸಂಗ್ರಹ ಸ್ವತಃ ಇವರ ಮಾಡ್ಯಾರ. ಸ್ವತಃ ಇವರೇ ಇವರ ಆಸಕ್ತಿ ಮೇರೆಗೆ ಇದನ್ನ ಮಾಡಿ ಒಂದ್ ಕಡೆ ಇಟ್ಟು ಪುಸ್ತಕ ಮನೆ ಅಂತ ಅದಕ್ಕೆ ಹೆಸರು ಕೊಟ್ಟು ಅಲ್ಲಿ ಓದಕ್ ಬಂದವ್ರಿಗೆಲ್ಲ ಉಚಿತ ಪುಸ್ತಕ ಕೊಡ್ತಾರ. ಇವರಿಗೆ ಪುಸ್ತಕದ ಮೇಲೆ ಅದು ಎಷ್ಟು ಆಸಕ್ತಿ ಐತಿ ಅನ್ನೋದನ್ನ ಈ ಪುಸ್ತಕ ಮನೆ ನೋಡಿದ್ರೆ ಗೊತ್ತಾಗ್ತೈತಿ. ಇವ್ರಿಗೂ ಪದ್ಮಶ್ರೀ ಪ್ರಶಸ್ತಿ ಸಿಗಾಕತ್ತೈತಿ. ನೆಕ್ಸ್ಟ್ SG Susheelamma ಅವರಿಗೂ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವಿಸಕತ್ತಾರ. ಸಾಮಾಜಿಕ ಕೆಲಸಕ್ಕಾಗಿ ಈ ಒಂದು ಪ್ರಶಸ್ತಿ ಸಿಗಾಕತೈತಿ. 1975ರಾಗ ಸುಮಂಗಲಿ ಸೇವಾ ಆಶ್ರಮವನ್ನ ತೆಗೆದ್ರು. ಬರೀ 15 ರೂಪಾಯಿ 2 ಅನಾಥ ಮಕ್ಕಳಿಂದ ಪ್ರಾರಂಭವಾದ ಈ ಒಂದು ಆಶ್ರಮ ಅನಾಥ ಮಕ್ಕಳಿಗೆ, ಬಡ ವಿದ್ಯಾರ್ಥಿಗಳಿಗೆ, ಮಹಿಳೆಯರಿಗೆ ಆಶ್ರಯ ಕೊಡ್ತು. 5 ದಶಕಗಳ ಕಾಲ ನಿಸ್ವಾರ್ಥ ಸೇವೆಯನ್ನ ಒದಗಿಸಿದಕ್ಕಾಗಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ನೀಡಿ ಗೌರವ ಕೊಡಕತ್ತಾರ. ನೆಕ್ಸ್ಟ್ ಶಶಿಶೇಖರ್ ವೆಂಪತಿ, ಸಾಹಿತ್ಯ ಮತ್ತು ಶಿಕ್ಷಣಕ್ಕಾಗಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಘೋಷಣೆ ಮಾಡ್ಯಾರ. ಪ್ರಸಾರ ಭಾರತೀಯ CEO ಆಗಿ ದೂರದರ್ಶನ ಮತ್ತು ಆಕಾಶವಾಣಿಯನ್ನ ಡಿಜಿಟಲ್ ಯುಗಕ್ಕೆ ತಗೊಂಡ್ಬಂದ್ರು. ಹಲವಾರು ಕ್ಷೇತ್ರಗಳಲ್ಲಿ ಇವರು ಕೊಡುಗೆಯನ್ನ ನೀಡ್ಯಾರ. ಇದರಿಂದಾಗಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿ ಸಿಗಾಕತ್ತೈತಿ. ನೆಕ್ಸ್ಟ್ TT Jagannath ಅವ್ರಿಗೆ ಉದ್ಯಮ ಮತ್ತು ವ್ಯಾಪಾರಕ್ಕಾಗಿ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕೈತಿ. ಇವರು TTK group ಮುಖ್ಯಸ್ಥ. TTK ಪ್ರೆಸ್ಟೀಜನ್ನ ಜಾಗತಿಕ ಬ್ರ್ಯಾಂಡ್ ಮಾಡಿದ್ರು. IIT ಪದವೀಧರರಾಗಿರೋ ಇವರು ಪ್ರೆಷರ್ ಕುಕ್ಕರನ್ನ ಸರಳೀಕರಣಗೊಳಿಸಿ ಕಡಿಮೆ ಬೆಲೆಗೆ ಸಾರ್ವಜನಿಕರಿಗೆ ಬಳಕೆಗೆ ಸಿಗುವ ಹಂಗ ಮಾಡಿದ್ರು. ಇವೆಲ್ಲ ಸೇವೆಗಳನ್ನ ಕನ್ಸಿಡರ್ ಮಾಡಿ ಇವರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಘೋಷಣೆ ಮಾಡ್ಯಾರ. ನೆಕ್ಸ್ಟ್ drSureshHanagavadi, ವೈದ್ಯಕೀಯ ಕ್ಷೇತ್ರದೊಳಗ ಸಾಧನೆ ಮಾಡಿರೋದ್ರಿಂದಾಗಿ ಇವ್ರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಘೋಷಣೆ ಮಾಡ್ಯಾರ. ಸ್ವತಃ ಹಿಮೋಫೀಲಿಯಾ ರೋಗದಿಂದ ಬಳಲಾಕತ್ತಿರೋ ಇವರು ಸಾಕಷ್ಟು ಹಿಮೋಫೀಲಿಯಾ ರೋಗಿಗಳಿಗೆ ಆಸರೆಯಾಗ್ಯಾರ. ಅದಷ್ಟಲ್ಲ, ಹಿಮೋಫೀಲಿಯಾ ಸೊಸೈಟಿಯ ಅಧ್ಯಕ್ಷರು ಆಗ್ಯಾರ. ದುಬಾರಿ ಚಿಕಿತ್ಸೆಯನ್ನ ಸರ್ಕಾರಿ ಚಿಕಿತ್ಸೆಯಾಗಿ ಕನ್ವರ್ಟ್ ಮಾಡಿ ದೇಶಾದ್ಯಂತ ಹಿಮೋಫೀಲಿಯಾದ ರೋಗಿಗಳಿಗೆ ಉಚಿತ ಸೇವೆಯನ್ನ ಒದಗಿಸಾಕತ್ತಾರ. ಇದೆಲ್ಲವನ್ನ ಕನ್ಸಿಡರ್ ಮಾಡಿ drSureshHanagavadi ಅವ್ರಿಗೆ ಪದ್ಮಶ್ರೀ ಪ್ರಶಸ್ತಿಯನ್ನ ಘೋಷಣೆ ಮಾಡ್ಯಾರ. ಒಟ್ಟು ಕರ್ನಾಟಕದ 8 ಮಂದಿಗೆ ಪದ್ಮ ಪ್ರಶಸ್ತಿಯನ್ನ ಘೋಷಣೆ ಮಾಡಿ ಅವರಿಗೆ ಪದ್ಮಶ್ರೀ, ಪದ್ಮಭೂಷಣದಂಥ ದೊಡ್ಡ ದೊಡ್ಡ ಪ್ರಶಸ್ತಿಗಳು ಸಿಗಾಕತ್ತಿರೋದು ಕನ್ನಡಿಗರಾಗಿ ನಮ್ಗೆಲ್ಲರಿಗೂ ಒಂದ್ ರೀತಿ ಹೆಮ್ಮೆಯ ವಿಷಯನ ಐತಿ. ಅವ್ರಿಗೆಲ್ಲ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಕರ್ನಾಟಕಕ್ಕ ಇನ್ನೂ ಇಂತಹ ಹೆಮ್ಮೆಯ ಗರಿಗಳು ಹೆಚ್ಚಾಗ್ಲಿ ಅನ್ನೋದು ಕನ್ನಡಿಗರ ಆಶಯ ಆಗೈತಿ.